Cancer ಬಗ್ಗೆ ಸಿಕ್ಕಾಪಟ್ಟೆ ಜನಕ್ಕೆ ಜಾಸ್ತಿ ಭಯ ಪಡ್ತಿರ್ತೀರಾ, ಯಾರು ಭಯ ಪಡಕ್ ಹೋಗ್ಬೇಡಿ. ಅದಕ್ಕಂತಾನೆ ನಾನು ಪುನರ್ಜನ್ ಆಯುರ್ವೇದ ಹಾಸ್ಪಿಟಲ್ಸ್ಗೆ ಬಂದಿರೋದು. ಇದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ನಾನು ತೋರಿಸ್ಕೊಡ್ತೀನಿ, ಬನ್ನಿ. ಮತ್ತೆ ಗೈಸ್, ಈ ಆಸ್ಪತ್ರೆ ಲೊಕೇಶನ್ ಇರೋದು ಬಂದು Jayanagar 4th T block, BMTC bus depot opposite ಈ ಆಸ್ಪತ್ರೆ ಲೊಕೇಶನ್ ಇರೋದು. ಮತ್ತೆ ಈ ಆಸ್ಪತ್ರೆಯಲ್ಲಿ ಆಯುರ್ವೇದ ರಸಾಯನ ಪದ್ಧತಿಯಲ್ಲಿ ಟ್ರೀಟ್ಮೆಂಟ್ ನ ಕೊಡ್ತಾರೆ. ಮತ್ತೆ ಗೈಸ್, ಈ ಆಸ್ಪತ್ರೆಯಲ್ಲಿ ಏನೇನ್ ಬೆನಿಫಿಟ್ಸ್ ಐತೆ ಅಂದ್ರೆ, ನಾನು ಆಲ್ರೆಡಿ ಯೂಟ್ಯೂಬ್ ವಿಡಿಯೋದಲ್ಲಿ ನೋಡ್ದಂಗೆ ಪೇಷಂಟ್ಸ್ ಗಳ ಒಪಿನಿಯನ್ ಏನೇನಾಗಿತ್ತು ಅಂದ್ರೆ, ಇಲ್ಲಿ ಯಾವುದೇ ತರ ಪೇನ್ಲೆಸ್ ಟ್ರೀಟ್ಮೆಂಟ್ ಆಗಿರುತ್ತೆ, ಸಿಕ್ಕಾಪಟ್ಟೆ ಖರ್ಚು ಇರೋದಿಲ್ಲ, ಆಯುರ್ವೇದಿಕ್ ಟ್ರೀಟ್ಮೆಂಟ್ ಆಗಿರ್ತದೆ, ಮತ್ತೆ ಯಾವುದೇ ತರ ಸೈಡ್ ಎಫೆಕ್ಟ್ಸ್ ಇರಲ್ಲ. ನೀವೇನಾದ್ರೂ ಇನ್ನೊಂದು ಕ್ವಶನ್ ಏನು ಅಂತ ಅಂದ್ರೆ, ನೀವೇನಾದ್ರೂ ಆಚೆ ಕಡೆ ಟ್ರೀಟ್ಮೆಂಟ್ ತಗೊಂಡು ಅಲ್ಲಿ ಗುಣಮುಖ ಆಗದಂತಾನೆ ಮತ್ತೆ ಈ ಆಸ್ಪತ್ರೆಗೆ ಬಂದು ಟ್ರೀಟ್ಮೆಂಟ್ ತಗೋಬೋದಾ ಅಂತಂದ್ರೆ ಖಂಡಿತವಾಗ್ಲೂ ತಗೋಬಹುದು. ಎಲ್ಲದಕ್ಕಿಂತ ಹೆಚ್ಚಾಗಿ ಇಲ್ಲಿ ರೂಟ್ ಕಾಸ್ ಟ್ರೀಟ್ಮೆಂಟ್ ಮಾಡ್ತಾರೆ. ಅಂದ್ರೆ ಮ್ಯೂಟೇಷನ್ ಲೆವೆಲ್ ಎಲ್ಲಿ ಸ್ಟಾರ್ಟ್ ಆಗಿರುತ್ತೋ ಇಲ್ಲಿ ಕೊಡೋ ಟ್ರೀಟ್ಮೆಂಟ್ ಅದಕ್ಕೆ ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ. ಹಲೋ, ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರು?
ಪುನೀತ್.
ಪೇಷಂಟ್ ಯಾರು, ಮತ್ತೆ ಅವ್ರ ವಯಸ್ಸು, ಮತ್ತೆ ಅವ್ರ ಹೆಸರೆಲ್ಲ ಏನೇನು?
ರತ್ನಮ್ಮ, ಏಜ್ 56.
ಯಾವಾಗ ಅವ್ರಿಗೆ ಕ್ಯಾನ್ಸರ್ ಅಂತ ಗೊತ್ತಾಗಿದ್ದು, ಮತ್ತೆ ಇಲ್ಲಿ ಗಂಟ ಏನೇನ್ ಟೆಸ್ಟ್ ಮಾಡ್ಸಿದೀರಾ ನೀವು?
2024 ಮಾರ್ಚಿಂದ ತಗೊಂತಾ ಇದೀವಿ. ತುಂಬಾ ಚೆನ್ನಾಗಿದ್ದಾರೆ. 10 ಮಂತ್ಸ್ ಬಿಫೋರ್ ಅವರು ಬೆಡ್ ರಿಡನ್ ಆಗಿದ್ರು. ಏನು ಅಂದ್ರೆ ಏನು ಅವ್ರಿಗೆ ಏನು ಗೊತ್ತಾಗ್ತಾ ಇರ್ಲಿಲ್ಲ, ತುಂಬಾ ಇದಾಗಿದ್ರು. ಇವಾಗ ತುಂಬಾ ಚೆನ್ನಾಗಿದ್ದಾರೆ. ಫಸ್ಟ್ 6 ಮಂತ್ಸ್ ನಾವು ಎವ್ರಿ ಡೇ 3 ಡೋಸ್ ಕೊಟ್ವಿ. ಅದಾದ್ಮೇಲೆ ಒಂದು ಪೆಟ್ ಸ್ಕ್ಯಾನ್ ಮಾಡಿಸಿದ್ವಿ. ಆವಾಗ ತುಂಬಾನೇ ಕಡಿಮೆ ಆಗಿದೆ. ಅಂದ್ರೆ ನಮ್ಗೆ ಬ್ರೈನ್ ಅಲ್ಲಿ ಇದ್ದಿದ್ದು ಸ್ವಲ್ಪ ಕಡಿಮೆ ಆಗಿತ್ತು, ಆಮೇಲೆ ಬೆನ್ಮೂಳೆಯಲ್ಲಿ ಇದ್ದಿದ್ದು ಕಂಪ್ಲೀಟ್ ಆಗಿ ಹೋಗಿದೆ. ಓನ್ಲಿ ಲಂಗ್ಸ್ ಅಲ್ಲಿ ಇರೋದು ಮಾತ್ರ ದೊಡ್ಡದಿತ್ತು ಗಡ್ಡೆ, ಸ್ವಲ್ಪ ಚಿಕ್ಕದಾಗಿದೆ. ತುಂಬಾ ಸುತ್ತ ಇರೋ ಎಲ್ಲ ಜೀವಾಣುಗಳು ಕೆಟ್ಟೋಗಿರೋವೆಲ್ಲ ಸ್ವಲ್ಪ ಇಂಪ್ರೂವ್ ಆಗಿದಾವೆ ಅಂತ ಸ್ಕ್ಯಾನ್ ಅಲ್ಲಿ ಬಂದಿದೆ. ಸೊ ಈಗ ಮತ್ತೆ ಅದಾದ್ಮೇಲೆ ಮತ್ತೆ 4 ಮಂತ್ಸ್ ತಗೊಂಡಿದೀವಿ ಈಗ.
ಮತ್ತೆ ಈ ಆಸ್ಪತ್ರೆ ಬಗ್ಗೆ ಹೆಂಗ್ ಗೊತ್ತಾಯ್ತು ನಿಮ್ಗೆ? ಯಾರು ಹೇಳಿದ್ದು ನಿಮ್ಗೆ?
ನಮ್ಮ ಫಾದರು ಫೇಸ್ಬುಕ್ ಅಲ್ಲಿ ಈ ತರ ನೋಡಿ ನಂಗೆ ಹೇಳಿದಾಗ, ಸೊ ಬಂದು ಒಂದು ಟ್ರೈ ಮಾಡಿ ನಮ್ಗೆ ಆಲ್ಮೋಸ್ಟ್ 15 ಡೇಸ್ಗೆ ನಮ್ಗೆ ರಿಸಲ್ಟ್ ಸಿಕ್ತು. ಊಟ ಮಾಡಕ್ ಸ್ಟಾರ್ಟ್ ಮಾಡಿದ್ವಿ, ಊಟನೂ ಮಾಡ್ತಿರ್ಲಿಲ್ಲ.
ಈ ಆಸ್ಪತ್ರೆಗೆ ಬರ್ಬೇಕು ಅಂತ ಏನ್ ಅನ್ಸುತ್ತೆ ನಿಮ್ಗೆ?
ಆಯುರ್ವೇದನೇ ಬೇಕು ಅನ್ನೋದು ನಮ್ಗೆ ಅನಿವಾರ್ಯತೆ ಇತ್ತು. ಆಕ್ಚುಲಿ ನಮ್ಗೆ ಇಂಗ್ಲಿಷ್ ಮೆಡಿಸಿನ್ ವರ್ಕ್ ಆಗ್ಲಿಲ್ಲ, because ಅವ್ರಿಗೆ ಅದನ್ನ ತಡ್ಕೊಳೋ ಶಕ್ತಿ ಇರ್ಲಿಲ್ಲ. ಇಲ್ಲಿ ಏನ್ ಕೊಡ್ತಾರೆ ಆಯುರ್ವೇದದಲ್ಲಿ ಅಂತ ಫಸ್ಟ್ ತಿಳ್ಕೊಳಕಂತ ಬಂದೆ. ಬರೀ ಟ್ಯಾಬ್ಲೆಟ್ ನುಂಗೋದಷ್ಟೇ, ಬೇರೆ ಏನು ಇಲ್ಲ ಅಂತ ಹೇಳಿದ್ಮೇಲೆ ಓಕೆ ಫೈನ್, ಇದು ಕೀಮೋ ತರ ಅಲ್ಲ ಅಂತ ಗೊತ್ತಾಗಿ ನಾವು ಎಸ್ ಟ್ರೈ ಮಾಡೋಣ, 1 ಮಂತ್ 2 ಮಂತ್ ಟ್ರೈ ಮಾಡೋಣ ಅಟ್ಲೀಸ್ಟ್ ಅಂತ ಟ್ರೈ ಮಾಡಿದ್ವಿ. ನಮಗೆ ಇಂಪ್ರೂವ್ಮೆಂಟ್ಸ್ ಕಾಣ್ತಾ ಬಂತು, ನಾವು ಕಂಟಿನ್ಯೂ ಮಾಡಿದ್ವಿ.
Okay, thank you.
Thank you.
ಮತ್ ಗೈಸ್, ನಿಮ್ಗೆ ಗೊತ್ತಿರೋ ಕ್ಯಾನ್ಸರ್ ಪೇಷಂಟ್ಗಳಿಗೆ ಇವಾಗಲೇ ಈ ವಿಡಿಯೋನ ಶೇರ್ ಮಾಡಿ, ಮತ್ತೆ ಸ್ಕ್ರೀನ್ ಮೇಲೆ ಕೊಟ್ಟಿರೋ ನಂಬರ್ಗೆ ಇವಾಗಲೇ ಕಾಂಟ್ಯಾಕ್ಟ್ ಮಾಡಿ. ನಿಮ್ಗೆ ಏನೇ ಡೌಟ್ಸ್ ಇದ್ರು ಇವರು ನಿಮ್ಗೆ ಕ್ಲಾರಿಫೈ ಮಾಡ್ತಾರೆ. ಈ ವಿಡಿಯೋನ ಜಾಸ್ತಿ ಜನ ಫ್ರೆಂಡ್ಸ್ಗೆ, ಫ್ಯಾಮಿಲಿಗಳಿಗೆ ಶೇರ್ ಮಾಡಿ, ಅವ್ರಿಗೂ ಸ್ವಲ್ಪ ಹೆಲ್ಪ್ ಆಗ್ಲಿ. ನೀವು ಒಬ್ರು ಲೈಫ್ ನ ಸೇವ್ ಮಾಡದೆ ಅನ್ನೋ ತೃಪ್ತಿ ನಿಮ್ಗಿರ್ತದೆ, ಇವರಿಂದ ಸೇವ್ ಆದ್ನಲ್ಲ ಅನ್ನೋ ಕೃತಜ್ಞತೆ ಭಾವ ಅವ್ರಿಗಿರ್ತದೆ.